Hi hello, welcome to Javagal Saviruchi Bhagya's kitchen. ಇವತ್ತಿನ ರೆಸಿಪಿ ನಾನು ಕೇಸರಿಬಾತ್ ತೊಗೊಂಡು ಬಂದಿದ್ದೀನಿ. ಪರ್ಫೆಕ್ಟಾಗಿ ಟೇಸ್ಟಿಯಾಗಿ ಕೇಸರಿಬಾತ್ ಯಾವ ಥರ ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕೆ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮೊದಲಿಗೆ ನಾನೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಒಂದು ಸ್ಪೂನ್ ತುಪ್ಪ, ಒಂದು ಸ್ಪೂನ್ ಎಣ್ಣೆ ಕೂಡ ಹಾಕ್ಕೊಳ್ಬೋದು. ನಾನು ಎರಡು ಸ್ಪೂನ್ ಕೂಡ ತುಪ್ಪನೇ ಹಾಕ್ಕೊಳ್ತಾ ಇದ್ದೆ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಗೋಡಂಬಿ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ದ್ರಾಕ್ಷಿನ ಕೂಡ ಇದಕ್ಕೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀವಿ. ಫ್ಲೇಮ್ ಯಾವಾಗ್ಲೂ ತುಂಬ ಲೋ ಆಗಿ ಇರಬೇಕು. ಹೈ ಫ್ಲೇಮಲ್ಲಿ ಮಾಡಿದ್ರೆ ಕೇಸರಿ ಭಾತೆ ಕೆಟ್ಟೋಗುತ್ತೆ. ಸೊ ಲೋ ಫ್ಲೇಮಲ್ಲೇ ಕೇಸರಿ ಭಾತನ್ನ ಮಾಡಬೇಕು. ನೋಡಿ, ಇದನ್ನ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲೇ ಹುರ್ಕೊಂಡಾಗಿದೆ. ಸ್ವಲ್ಪ ಟೈಮ್ ತಗೊಳುತ್ತೆ. ಲೋ ಫ್ಲೇಮಲ್ಲೇ ಮಾಡ್ತು ಅಂತಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಂದು ಕಪ್ಪು ರವೆ ಹಾಕ್ಕೊಳ್ತಾ ಇದೆ. ಇದು ಸೂಜಿ ರವೆ. ಉಪ್ಪಿಟ್ಟು ರವೆಲ್ಲೂ ಮಾಡ್ಬೋದು, ಬಟ್ ಸೂಜಿ ರವೆಲಿ ಮಾಡ್ತು ಅಂದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಕಪ್ ಆಗುವಷ್ಟು ಸೂಜಿ ರವೆನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀವಿ. ಇದು ಅಷ್ಟೇ ಲೋ ಫ್ಲೇಮಲ್ಲೇ ಹುರ್ಕೊಳ್ಬೇಕು. ಹುರಿತಾ ಹುರಿತಾ ನಮಗೆ ಘಮ ಬರುತ್ತೆ. ಇವಾಗ ನಾವು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ ಒಂದು ಕಪ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀವಿ. ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೋದು, ಸಿಹಿ ಇನ್ನೊಂದು ಸ್ವಲ್ಪ ಬೇಕು ಅನ್ನೋರು. ನಮ್ಮನೇಲಿ ಸಿಹಿ ಸ್ವಲ್ಪ ಜಾಸ್ತಿ, ಹಾಗಾಗಿ ಇನ್ನೊಂದು ಎರಡು ಸ್ಪೂನ್ ಸಕ್ಕರೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದನ್ನು ಜಸ್ಟ್ ಒಂದು ಸತಿ ಕೂಡಿಸಿದ್ರೆ ಸಾಕಾಗತ್ತೆ. ನೀರು ಬಿಟ್ಕೊಳ್ಳೋ ಅಷ್ಟೇನಿಲ್ಲ, ಜಸ್ಟ್ ಒಂದು ಸತಿ ಕೂಡಿಸಿದ್ರೆ ಸಾಕಾಗತ್ತೆ. ಒಂದು ಅರ್ಧ ಗಂಟೆಗೆ ಮುಂಚೆ ನಾನು ಒಂದು ಸ್ವಲ್ಪ ಕೇಸರಿನ ಬೆಚ್ಚಗಿರೋ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಹಾಕ್ತಾಯಿದ್ದೀವಿ. ಇದಕ್ಕೆ ಯಾವುದೇ ಫುಡ್ ಕಲರ್ ಆ್ಯಡ್ ಮಾಡ್ತಿಲ್ಲ, ಕೇಸರಿನೇ ನೆನೆಸ್ಬಿಟ್ಟು ಹಾಕ್ತಾಯಿದ್ದೆ. ಬೇಕಿದ್ದರೆ ಹಾಲಲ್ಲಿ ಬೇಕಾದರೂ ನೆನೆಸಿಟ್ಕೊಳ್ಬೋದು, ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಈಗ ಇದಕ್ಕೆ ಒಂದು ಕಪ್ ರವೆ ತೊಗೊಂಡಿದ್ವಲ್ಲ, ಅದಕ್ಕೆ ಎರಡೂವರೆ ಕಪ್ಪಷ್ಟು ನೀರನ್ನ ಕುದಿಸ್ಬಿಟ್ಟು ಹಾಕ್ತಾಯಿದ್ದೀವಿ. ನೀವು ಎಷ್ಟು ರವೆ ತೊಗೊಂಡಿರ್ತೀರೋ ಅದಕ್ಕೆ ಎರಡೂವರೆಯಷ್ಟು ಹೆಚ್ಚಿಗೆ ನೀರನ್ನ ಆ್ಯಡ್ ಮಾಡಬೇಕಾಗತ್ತೆ. ಇದನ್ನು ನಾನು ಮೊದಲಿಗೆ ಕುದಿಯೋಕ್ಕಿಟ್ಟಿದ್ದೆ.
ಕುದ್ದಿರೋ ಅಂಥ ನೀರನ್ನ ರವೆಗೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀವಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀವಿ. ಅಂದರೆ ನಾವು ಒಂದು ಏಲಕ್ಕಿನ ಒಂದು ಸ್ಪೂನ್ ಸಕ್ಕರೆ ಹಾಕಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿರೋವಂಥದ್ದು ಇದಕ್ಕೆ ಸೇರಿಸಿದ್ದೀವಿ ಇವಾಗ. ಈಗ ಇದಕ್ಕೆ ಮತ್ತೆ ಎರಡು ಸ್ಪೂನ್ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀವಿ. ಟೋಟಲ್ಲು ನಾಲ್ಕು ಸ್ಪೂನು ತುಪ್ಪನ ಯೂಸ್ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನು ಕೂಡ ನೀಟಾಗಿ ಕೂಡಿಸ್ಕೊಳ್ಳೋಣ. ನೋಡಿ, ಈ ಥರ ತಳ ಬಿಡಬೇಕು, ಆಗ ಕೇಸರಿಬಾತು ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ನೋಡಿ, ಎಷ್ಟು ಚೆನ್ನಾಗಿ ತಳ ಬಿಡ್ತಾ ಇದೆ. ಈ ಮೆಥಡಲ್ಲಿ ಮಾಡ್ಕೊಳ್ಳೋದ್ರಿಂದ ನೀವು ಬೆಳಗ್ಗೆ ಮಾಡಿದ್ದು ಸಂಜೆ ತನಕ ಇಟ್ಟರೂ ಕೂಡ ಗಟ್ಟಿಯಾಗೋದಿಲ್ಲ, ಇದೇ ಹದದಲ್ಲೇ ಇರುತ್ತೆ. ನೋಡಿ, ಈ ಥರ ಪಾತ್ರೆ ತಳ ಬಿಡಬೇಕು. ಕೊನೆಗೆ ಇದಕ್ಕೆ ಪೈನಾಪಲ್ ಫ್ಲೇವರ್ ಎಸೆನ್ಸ್ ಹಾಕ್ತಾಯಿದೆ. ಬೇಕಿದ್ರೆ ಪೈನಾಪಲ್ ಹಣ್ಣು ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು, ಅಥವಾ ಬಾಳೆಹಣ್ಣು ಕೂಡ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಪೈನಾಪಲ್ ಫ್ಲೇವರ್ ಎಸೆನ್ಸ್ ಹಾಕ್ತಾಯಿದ್ದೀನಿ. ಜಸ್ಟ್ ಒಂದು ಮೂರ್ನಾಲ್ಕು ಡ್ರಾಪ್ ಹಾಕಿದ್ರೆ ಸಾಕಾಗತ್ತೆ. ಸೊ ಇವಾಗ ಕೇಸರಿಬಾತು ರೆಡಿಯಾಗಿದೆ. ಎಲ್ಲರೂ ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಈ ಮೆಥಡಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ನಾವಿನ್ನೂ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೇಕು ಅಂದರೆ ಸೇಮ್ ನಾವು ಎಷ್ಟು ತೊಗೊಂಡಿರ್ತೀವೋ ಅದು ಎರಡೂವರೆಯಷ್ಟು ನೀರನ್ನ ಹಾಕಿದ್ರೆ ಕರೆಕ್ಟ್ ಹದ ಸಿಗತ್ತೆ ನಮಗೆ. ನೋಡಿ, ಇವಾಗ perfect ಕೇಸರಿಬಾತ್ ರೆಡಿಯಾಗಿದೆ. ತುಪ್ಪನ ಜಾಸ್ತಿ ಇಷ್ಟಪಡೋರು ಬೇಕಿದ್ದರೆ ಇದ್ರ ಮೇಲೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ಬೋದು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.